Vinay ಮಾತಿಗೆ Pratap counter attack. Bigg Boss ಮನೆಯಲ್ಲಿ Drone Prathap Vinay Gowda ನಡುವಿನ ಮನಸ್ತಾಪ ಹೆಚ್ಚಾಗ್ತಾನೆ ಇದೆ. ವಿನಯ್ ಮಾತಿಗೆ ಗಪ್ಚುಪ್ ಎನ್ನದೇ ಈಗ ಡ್ರೋನ್ ಕೌಂಟರ್ ಅಟ್ಯಾಕ್ ಮಾಡಿದ್ದಾರೆ. ವಿನಯ್ ಮಾತಿಗೆ ಪ್ರತಾಪ್ ಉಗ್ರನಾಗಿ ರಿಯಾಕ್ಟ್ ಮಾಡಿದ್ದಾರೆ. ಇಂದು ಬಿಗ್ ಬಾಸ್ ಒಂದು ಪ್ರಕ್ರಿಯೆಯೊಂದನ್ನ ಮಾಡಿಸಿದ್ರು. ಸ್ಪರ್ಧಿಗಳ ಫೋಟೋ ಅಂಟಿಸಿ ಬಾಕ್ಸಿಂಗ್ ಗ್ಲೌಸ್ ಹಾಕಿ ತಮ್ಮ ಮನದ ಮಾತನ್ನ ಹಂಚಿಕೊಳ್ಳೋದು, ಅವರಿಗೆ ಉತ್ತರ ನೀಡೋದು. ಈ ಪ್ರಕ್ರಿಯೆಯಲ್ಲಿ ವಿನಯ್ಗೆ ಈ ಹಿಂದೆ ಪ್ರತಾಪ್ ಗುಂಪುಗಾರಿಕೆ, ವ್ಯಕ್ತಿತ್ವದ ಬಗೆಗಿನ ಪಾಠ, ಪದಬಳಕೆ ಬಗ್ಗೆ ಆರೋಪಿಸಿದ್ರು. ಇದಕ್ಕೆಲ್ಲ ಈಗ ವಿನಯ್ ಉತ್ತರಿಸಿದ್ದಾರೆ. ನನಗೆ ಅನುಭವ ಇರುವಷ್ಟು ನಿನಗೆ ವಯಸ್ಸಾಗಿಲ್ಲ, ನಿನ್ನಿಂದ ನಾನು ವ್ಯಕ್ತಿತ್ವದ ಪಾಠ ಕಲಿಬೇಕಾ? ಪದಬಳಕೆ ಮಾಡೋದು ಹೇಗೆ ಅಂತ ನೀನ್ ಹೇಳ್ಕೊಡ್ಬೇಕಾ? ಎಪ್ಪತ್ತು ದಿನಗಳು ಏನು ಆಟ ಆಡದೆ ಜನಬೆಂಬಲದಿಂದ ಇಲ್ಲಿಯವರೆಗೂ ಬಂದಿದ್ಯಾ? ನೀನು ಮುಗ್ಧ ಅಲ್ಲ, ಈಗ ನಿನ್ನ ಉಗ್ರ ಪ್ರತಾಪ ನೋಡ್ತಾ ಇದ್ದೀನಿ ಎಂದಿದ್ದಾರೆ. ವೇದಿಕೆ ಸಿಕ್ಕಾಗ ಸರಿಯಾಗಿ ಬಳಕೆ ಮಾಡ್ಕೊಳ್ತೀಯಾ ಎಂದೆಲ್ಲ ವಿನಯ್ ದೂರಿದ್ದಾರೆ. ಬಳಿಕ ಪ್ರತಾಪ್ ಫೋಟೋಗೆ ಕಿಕ್ ಕೊಟ್ಟಿದ್ದಾರೆ. ವಿನಯ್ ವರ್ತನೆಗೆ ಕೊಂಚವೂ ಭಯಪಡದೆ ಪ್ರತಾಪ್ ಕೂಡ ತಿರುಗೇಟು ನೀಡಿದ್ದಾರೆ. ನಿಮ್ಮ ಹೆದರಿಕೆಗೆಲ್ಲ ನಾನು ಜಗ್ಗಲ್ಲ ಎಂದಿದ್ದಾರೆ. ನಿಮ್ಮ ನಡವಳಿಕೆ ನೋಡಿದ್ರೆ ಕಾರ್ಟೂನ್ ತರಹ ಅನಿಸ್ತಾ ಇದೆ ಎಂದಿದ್ದಾರೆ ಡ್ರೋನ್. ನಿಮ್ಮ ವ್ಯಕ್ತಿತ್ವದ ಬಗ್ಗೆ ನಾನು ಎಲ್ಲಿಯೂ ಮಾತನಾಡಿಲ್ಲ. ಆಟದ ಲೆವೆಲ್ನಲ್ಲಿ ನೀವು ಬಳಸಿದ ಪದ ಬೇಸರ ತಂದಿದೆ ಅಂತ ವಿನಯ್ಗೆ ಪ್ರತಾಪ್ ಮಾತನಾಡಿದ್ರು. ಬಳಿಕ ನಿಮ್ಗೆ ಹೆದರುವ ಕಾಲ ಮುಗಿಯಿತು ಅಂತ ಪ್ರತಾಪ್ ವಾರ್ನ್ ಮಾಡಿದ್ರು. ಇಷ್ಟಕ್ಕೆ ಮುಗಿಯದ ಪ್ರತಾಪ್ ಮಾತು, ನೂರು ದಿನಗಳಲ್ಲಿ ನನ್ನ ಶ್ರಮ ಇರೋದಕ್ಕೆ ಜನ ನನ್ನ ಸೇವ್ ಮಾಡಿರೋದು, ಲೈಮ್ ಲೈಟ್ ಪಡೆದುಕೊಳ್ಳೋಕೆ ಇಲ್ಲಿ ನಾನೇನು ಮಾಡ್ತಾ ಇಲ್ಲ ಅಂತ ಮಾತನಾಡಿದ್ರು. ನೀವು ಎನ್ನುವ ಪದ ಬಳಸಿದ್ದೀರಾ, ಇಲ್ಲಿ ಯಾರು ಮೇಲು ಕೀಳು ಅಲ್ಲವೇ ಅಲ್ಲ, ಎಲ್ಲರೂ ಸಮಾನ ಸ್ಪರ್ಧಿಗಳು ಅಂತ ವಿನಯ್ಗೆ ಪ್ರತಾಪ್ ಕಿವಿ ಹಿಂಡಿದ್ದಾರೆ. ನೀವು ನಿಮ್ಮ ಮನೆಯವರನ್ನ ನೆನಪು ಮಾಡಿಕೊಂಡು ಅತ್ತರೆ ಪ್ರೀತಿ, ನಾನತ್ರೆ ಸಿಂಪತಿ. ನನ್ನ ತಂದೆ ತಾಯಿನ ಬಿಟ್ಟು ಮೂರು ವರ್ಷ ಬದುಕಿದ್ದೀನಿ, ಯಾವುದೇ ಸಿಂಪತಿ ಕಾರ್ಡ್ ನಾನು ಪ್ಲೇ ಮಾಡಿಲ್ಲ ಅಂತ ಪ್ರತಾಪ್ ಕೌಂಟರ್ ಕೊಟ್ರು. ನಾನು ಫಾರಿನ್ನಲ್ಲಿ ಬೆಳೆದು ಬಂದಿಲ್ಲ, ಹಳ್ಳಿಯಲ್ಲಿ ಬೆಳೆದು ಬಂದಿರೋದು. ಅಭಿಮಾನಿಗಳ ಓಟ್ಗಾಗಿ ಹಳ್ಳಿ ಭಾಷೆಯಲ್ಲಿ ಪ್ರಯೋಗ ಮಾಡ್ತಿಲ್ಲ, ನಾನು ಮನೆಯಲ್ಲಿ ಮಾತನಾಡುವ ಭಾಷೆಯೇ ಇಲ್ಲಿ ಮಾತನಾಡಿದ್ದು ಅಂತ ಖಡಕ್ಕಾಗಿ ಉತ್ತರ ಕೊಟ್ಟರು ಪ್ರತಾಪ್. ಡ್ರೋನ್ ಕೌಂಟರ್ಗೆ ವಿನಯ್ ಮನೆ ಮಂದಿ ಗಪ್ಚುಪ್ ಎಂದಿದ್ದಾರೆ. ಇದು ನಿಜವಾಗ್ಲೂ ಪ್ರತಾಪೇನಾ ಅಂತ ದಂಗಾಗಿದ್ದಾರೆ. ಅಷ್ಟರ ಮಟ್ಟಿಗೆ ವಿನಯ್ ಹೇಳಿರುವ ಆರೋಪಗಳಿಗೆ ಕ್ಲಾರಿಟಿ ನೀಡಿದ್ದಾರೆ Pratap. Digital desk, Public Music.